ಈ ನಮ್ಮ ಅಖಿಲ ಕರ್ನಾಟಕ BRAHMANA MAHA SABHA ಉದ್ಘಾಟನೆಯಾಗಿ ಅಥವಾ ಶುರುವಾಗಿ ಸುವರ್ಣ ಸಂಭ್ರಮ 50 ವರ್ಷ ಆಗಿದೆ. 72, 73, 74ರಲ್ಲಿ ಹಿರಿಯರು ಕೇವಲ ಒಂದು 5 ಜನ ಸೈಕಲ್ ಮೇಲೆ ಹೋಗಿ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡಿ ಇದನ್ನು ಶುರು ಮಾಡಿದ್ದಾರೆ. ಇವತ್ತು ನಮ್ಮ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದಲ್ಲಿ ಅದ್ಭುತವಾಗಿ ಬೆಳವಣಿಗೆ ಆಗಿದೆ, ಅದ್ಭುತವಾಗಿ ಬೆಳವಣಿಗೆ ಆಗಿದೆ, ಅದರಲ್ಲಿ ಎರಡೇ ಮಾತಿಲ್ಲ. ಸೊ ಆ ಸುವರ್ಣ ಸಂಭ್ರಮ ಆಚರಣೆ ಮಾಡ್ತಾಯಿದ್ದೀವಿ. ಜೊತೆಗೆ 11ನೇ ನಮ್ಮ ಬ್ರಾಹ್ಮಣ ಸಮ್ಮೇಳನವೂ ಇದೆ. ಇದೇ ಬರುವ 25 JANUARY 18, 19 ನಮ್ಮ ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ಸಮಾರಂಭ ನಡೆಯುತ್ತೆ. ಇದಕ್ಕೆಲ್ಲ ತಾವುಗಳು ಸಹಕಾರ ಕೊಡಬೇಕು. ಮತ್ತು ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದನೂ ವಿಪ್ರಬಂಧುಗಳು ಬಂದು ಭಾಗವಹಿಸಬೇಕು. ಏಕೆ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಸ್ವಲ್ಪ ಹಿಂದೆ ಉಳಿದಿದ್ದೀವಿ. ಅದನ್ನು ಏನು ಅನ್ನೋದು ಸರ್ಕಾರಕ್ಕೆ ಆಗಲಿ ಎಲ್ಲ ರಾಜಕೀಯ ಪಕ್ಷಗಳಿಗೂ ನಮ್ಮ ವಿಪ್ರಶಕ್ತಿ, ಬ್ರಹ್ಮಶಕ್ತಿ ಅದನ್ನು ನಾವು ತೋರಿಸ್ಬೇಕಾಗತ್ತೆ. ಆದ್ದರಿಂದ 1 ಲಕ್ಷ ಜನ ಬರೋದಕ್ಕೂ ನಾವು ಏರ್ಪಾಡು ಮಾಡಿದ್ದೀವಿ. 1 ಲಕ್ಷ ಜನ ಕೂತ್ಕೋಬೋದು, ಬಂದು ಭಾಗವಹಿಸ್ಬೋದು. ಆ ಥರ ಅಕಾಮಿಡೇಷನ್ನು ಇದೆ ಮತ್ತು ಊಟನೂ ಇದೆ, ವಸತಿನೂ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇದೆಲ್ಲ ಇರೋದರಿಂದ ಎಲ್ಲ ಬ್ರಾಹ್ಮಣ ಬಂಧುಗಳನ್ನು ಖಂಡಿತವಾಗಿ ನೀವು ನಿಮ್ಮ ಕುಟುಂಬ ಸಮೇತರಾಗಿ ನಿಮ್ಮ ಬಂಧುಗಳನ್ನು ಕರ್ಕೊಂಡು 18, 19 ನೀವು ಅರಮನೆ ಮೈದಾನಕ್ಕೆ ಬಂದರೆ ನಮ್ಮ ಸುವರ್ಣ ಸಂಭ್ರಮ ಮತ್ತು ಈ 11ನೇ ರಾಜ್ಯ ಬ್ರಾಹ್ಮಣ ಸಮ್ಮೇಳನ ಭಾಗವಹಿಸ್ಬೋದು. ಯಾಕೆಂದರೆ 50 ವರ್ಷ ಒಂದು ಸಂಸ್ಥೆ ಇರೋದು ಕಷ್ಟ. ಅದು ಶಾಲೆ ಆಗಿರ್ಬೋದು ಮತ್ತು ಇನ್ನೊಂದು ಯಾವುದೇ ಒಂದು ಸಂಘ ಸಂಸ್ಥೆನೂ ಆಗಿರ್ಬೋದು, 10, 15, 20 ವರ್ಷಕ್ಕೇ ನಶಿಸಿ ಹೋಗುತ್ತೆ. ಆ ಥರದಲ್ಲಿ 50 ವರ್ಷ ಈ ಸಂಸ್ಥೆ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಮತ್ತು ಇತರ ಸಮಾಜಕ್ಕೂ ನಾವು ಸಹಾಯ ಮಾಡಿದ್ದೀವಿ. ಉಳಿದಿದೆ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಮ ಒಂದು ಅದೃಷ್ಟ ಮತ್ತು ನಮ್ಮ ಅದೃಷ್ಟ. ಇವತ್ತು 18ನೇ ತಾರೀಕು ನಮ್ಮ ಶೃಂಗೇರಿ ಶ್ರೀಗಳಾದಂಥ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದದಲ್ಲಿ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಬಂದು ಉದ್ಘಾಟನೆ ಮಾಡ್ತಾರೆ ಮತ್ತು ಹಲವಾರು ಮಠಾಧಿಪತಿಗಳು ಬರ್ತಾರೆ. 18, 19 ಮತ್ತು ಕೇಂದ್ರ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು ಎಲ್ಲರೂ ಬರ್ತಾರೆ. ಎಲ್ಲದಕ್ಕೂ ನೀವು ಬಂದು ನಮಗೆ ಸಹಕಾರ ಮಾಡಿ ಮತ್ತು ಒಂದು ಸ್ಮರಣ ಸಂಚಿಕೆ ನಾವು ತರ್ತಾ ಇದ್ದೀವಿ. ಅಡ್ವರ್ಟೈಸ್ಮೆಂಟ್ ಕೊಡಿ. ನೀವು ನಿಮ್ಮ ಯಾವುದೇ ಒಂದು ವೃತ್ತಿ ಇರ್ಬೋದು, ನಿಮ್ಮ ಉದ್ಯೋಗ ಎಲ್ಲದಕ್ಕೂ ಅದರಲ್ಲಿ ಆಸ್ಪದ ಇದೆ. ನಿಮಗೂ ಅದು ಒಳ್ಳೆಯದಾಗುತ್ತೆ. ಒಂದು ಸ್ವಾಮಿನವರು ಬರ್ತಾ ಇದೆ ಸ್ಮರಣ ಸಂಚಿಕೆ, ಅದಕ್ಕೂ ನೀವು ಸಹಕಾರ ಮಾಡಿ. ಎಲ್ಲದಕ್ಕಿಂತ ಮೊದಲನೇದಾಗಿ ಬಂದು ಭಾಗವಹಿಸಿ.